40 ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿದ್ದ ಸರ್ಕಾರಿ ಜಮೀನನ್ನ ಗುತ್ತಿಗೆ ಆಧಾರದಲ್ಲಿ ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಕರ್ನಾಟಕ ಬೆಳೆಗಾರರ ಒಕ್ಕೂಟ ಅಭಿನಂದನೆ ಸಲ್ಲಿಸುತ್ತದೆ ಎಂದು ಕೆಜಿಎಫ್ ಅಧ್ಯಕ್ಷ ಮೋಹನ್ ಕುಮಾರ್ ಹೇಳಿದ್ದಾರೆ. ಚಿಕ್ಕಮಗಳೂರು, ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ಕಾಫಿ ಬೆಳೆಯುವ ಸಾವಿರಾರು ಬೆಳೆಗಾರರು ಬಗರ್ ಹುಕುಂ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ರು. ಇದಕ್ಕೆ ಸ್ಪಂದಿಸಿ ಸರ್ಕಾರ ಗುತ್ತಿಗೆ ನೀಡಲು ಒಪ್ಪಿಗೆ ದೊರೆತಿದ್ದು, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಮೂರು ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಪ್ರಮುಖ ಮುಖಂಡರಿಗೆ ಬೆಳೆಗಾರರ ಪರವಾಗಿ ಕೆಜಿಎಫ್ ಅಭಿನಂದನೆ ಸಲ್ಲಿಸಲಿದೆ.
ಏನು ರಾಜ್ಯ ಸರ್ಕಾರ ನಮ್ಮ ಕಾಫಿ ಬೆಳೆಗಾರರ ಒಂದು ಈ ಸರ್ಕಾರಿ ಜಮೀನನ್ನು ಸಾಗುವಳಿ ಮಾಡಿಕೊಂಡು ಒತ್ತುವರಿ ಆಗಿದ್ದಂಥ ಜಮೀನು ಸುಮಾರು 40 ವರ್ಷ ಹಿಂದಿನಿಂದ TT ಕಟ್ಕೊಂಡು ಬಗರ್ಹುಕುಂನಲ್ಲಿ ಮಾಡ್ಕೊಂಡು ಬಂದಿದ್ವಿ. ಅದು ನಮಗೆ ಲೀಸಲ್ಲಿ ಕೊಡಬೇಕು, ಗುತ್ತಿಗೆ ಆಧಾರದಲ್ಲಿ ಕೊಡಬೇಕು ಅಂತ ಏನು ಬೇಡಿಕೆ ಇಟ್ಟಿದ್ವಿ. ಅದನ್ನು ಹಿಂದಿನ ಸರ್ಕಾರದವರು ಜಿಯೋ ಮಾಡಿದರು, ಆದರೆ ಅದು ಕಾರ್ಯಗತ ಆಗಿರಲಿಲ್ಲ. ಆದರೆ ನಿನ್ನೆ ದಿವಸ ಇವತ್ತಿನ ರಾಜ್ಯ ಸರ್ಕಾರ ನಮಗೆ ಅದನ್ನು ಆದೇಶವನ್ನು ಕೊಟ್ಟು ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದಾರೆ. ಹಾಗಾಗಿ ನಾವು ಕರ್ನಾಟಕ ಗ್ರೋವರ್ಸ್ ಫೆಡರೇಷನ್ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯವ್ರಿಗೂ ಹಾಗೂ ಕಂದಾಯ ಮಂತ್ರಿಯಾದ ಕೃಷ್ಣ ಬೈರೇಗೌಡರಿಗೂ ಮತ್ತು ನಮ್ಮ ಉಪಮುಖ್ಯಮಂತ್ರಿಯಾದ DK Shivakumar ಅವರಿಗೂ ಕರ್ನಾಟಕ ಗ್ರೋವರ್ಸ್ ಫೆಡರೇಷನ್ ವತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಹಿಂದಿನ ಸರ್ಕಾರ ಮುಖ್ಯಮಂತ್ರಿಯಾದ ಬೊಮ್ಮಾಯಿಯವರಿಗೂ ಮತ್ತು ಆರ್ ಅಶೋಕ್ ಅವರು, ಆಗ CT ರವಿಯವರು ಆರ್ ಅಶೋಕ್ ಅವ್ರನ್ನ ಚಿಕ್ಕಮಗಳೂರು ಕರ್ಕೊಬಂದು ಸಭೆಯನ್ನು ನಡೆಸಿ ಇದಕ್ಕೊಂದು ಚಾಲನೆ ಕೊಟ್ಟರು. ಹಾಗಾಗಿ ಅವ್ರಿಗೂ ಸಹ ಕರ್ನಾಟಕ ಬೆಳೆಗಾರ ಒಕ್ಕೂಟದ ವತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆಗೆ ನಮಗೆ ಇದಕ್ಕೆ ಸಹಕರಿಸಿದಂಥ ಮಲೆನಾಡು ಭಾಗದ ಎಲ್ಲ ಶಾಸಕರುಗಳು, MLCಗಳು ಮತ್ತು ಎಲ್ಲ ರಾಜಕಾರಣಿಗಳು, ಮೂರು ಜಿಲ್ಲೆ ಚಿಕ್ಕಮಗಳೂರು, ಹಾಸನ ಮತ್ತು ಕೊಡಗನ್ನು ಮೂರು ಜಿಲ್ಲೆಯ ಶಾಸಕರುಗಳಿಗೂ ಸಹ ಕರ್ನಾಟಕ ಬೆಳೆಗಾರ ಒಕ್ಕೂಟದ ವತಿಯಿಂದ ಈ ಒಂದು ಲೀಸಿಗೆ ಕೊಡುವಂಥ ಕೆಲಸವನ್ನು ಇವತ್ತು ಏನು ಮಾಡಬೇಕು ಅಂಥೇಳಿ ಸರ್ಕಾರ ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನು ಕಳಿಸ್ಕೊಟ್ಟಿದೆ. ಅದಕ್ಕೋಸ್ಕರ ನಾವು ಎಲ್ಲ ಬೆಳೆಗಾರರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.